ಸ್ನೇಹಿತರೆ, ಅವಶ್ಯಕತೆ ಬಿದ್ದಾಗ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ಸತ್ತರೂ ಪರವಾಗಿಲ್ಲ, ಆದರೆ ಇಂತಹ ನಾಲ್ಕು ವ್ಯಕ್ತಿಗಳ ಬಳಿ ಸಹಾಯ ಕೇಳಲೇಬಾರದು ಎಂದು ಕಾಗೆ ಹೇಳಿದ ಅದ್ಭುತ ಕಥೆಯ ಬಗ್ಗೆ ಈ ದಿನ ನಾವು ಇದನ್ನು ತಿಳಿದುಕೊಳ್ಳೋಣ. ಯಾಕಂದರೆ ಇದೇ ಮಾತು ನಮ್ಮ ಮನೆಗಳಲ್ಲಿ ಹಿರಿಯರು ಕೂಡ ಆಗಾಗ ಹೇಳುತ್ತಿರುತ್ತಾರೆ. ಹಾಗಾದರೆ ಆ ನಾಲ್ಕು ಜನರು ಯಾರು, ಏಕೆ ಅವರ ಬಳಿ ಸಹಾಯ ಕೇಳಬಾರದು ಎಂಬುದನ್ನು ತಿಳಿಯೋಣ. ಈ ವಿಡಿಯೋ ಬಹಳ ಆಸಕ್ತಿದಾಯಕವಾಗಿರುತ್ತದೆ, ಆದ್ದರಿಂದ ಪೂರ್ತಿಯಾಗಿ ಕೇಳಿ. ನಂತರ ನಿಮಗೆ ಇಷ್ಟವಾದರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಒಂದಾನೊಂದು ಕಾಲದಲ್ಲಿ ಒಂದು ಕಾಡಿನಲ್ಲಿ ದಾರುಣವಾದ ಬರಗಾಲ ಬಂದಿತ್ತು. ಅದು ಭಯಂಕರವಾದ ಬರಗಾಲವಾಗಿತ್ತು. ಆ ಅರಣ್ಯದಲ್ಲಿ ಒಂದೇ ಒಂದು ಹನಿ ನೀರಿಲ್ಲದಷ್ಟು ಅನಾವೃಷ್ಟಿ ಸೃಷ್ಟಿಯಾಗಿತ್ತು. ಈ ಕಾರಣದಿಂದ ಆ ಕಾಡಿನಲ್ಲಿ ವಾಸಿಸುವ ಪ್ರಾಣಿ ಪಕ್ಷಿಗಳಿಗೆ ಆಹಾರದ ಕೊರತೆ ಹೆಚ್ಚು ಉಂಟಾಗಿತ್ತು. ಹಸಿವಿನಿಂದ ಬಳಲುತ್ತಿದ್ದ ಆ ಕಾಡಿನಲ್ಲಿದ್ದ ಪ್ರಾಣಿ ಪಕ್ಷಿಗಳೆಲ್ಲವೂ ಕೂಡ ಬೇರೆ ಕಾಡಿನ ಕಡೆ ಹೊರಡಲು ಪ್ರಾರಂಭಿಸಿದ್ದವು. ಬರಗಾಲದಿಂದ ಕೂಡಿದ್ದ ಅದೇ ಅರಣ್ಯದಲ್ಲಿ ಕಾಗೆಗಳ ಜೋಡಿಯೊಂದು ವಾಸ ಮಾಡ್ತಾ ಇತ್ತು. ಈ ಕಾಗೆಗಳ ಜೋಡಿ ಒಂದು ಮರದ ರಂಬೆಯ ಮೇಲೆ ಬಹಳ ಬೇಸರದಿಂದ ಕೂತಿದ್ದವು. ಯಾಕಂದ್ರೆ ಆ ಜೋಡಿ ಕಾಗೆಗಳಲ್ಲಿ ಹೆಣ್ಣು ಕಾಗೆಗೆ ತುಂಬಾ ಹಸಿವಾಗುತ್ತಿತ್ತು. ಕಳೆದ 3 ದಿನಗಳಿಂದಲೂ ಆ ಅರಣ್ಯದಲ್ಲಿ ಎಷ್ಟು ಹುಡುಕಾಡಿದರೂ ಕೂಡ ಅದಕ್ಕೆ ಆಹಾರ ಸಿಕ್ಕಿರಲಿಲ್ಲ. ಆದ್ದರಿಂದ ಮರದ ರಂಬೆಯ ಮೇಲೆ ನಿಸ್ಸಹಾಯಕವಾಗಿ ಕೂತು ಆ ಕಡೆ ಈ ಕಡೆ ನೋಡುತ್ತಿದ್ದವು. ಅಷ್ಟರಲ್ಲಿ ಅಲ್ಲಿ ಒಂದು ನರಿ ಮಾಂಸದ ತುಂಡಿನೊಂದಿಗೆ ಕಾಗೆಗಳಿರುವ ಅದೇ ಮರದ ಕೆಳಗೆ ಬಂತು. ಅದನ್ನು ನೋಡಿದ ಹೆಣ್ಣು ಕಾಗೆಗೆ ಬಾಯಲ್ಲಿ ನೀರು ಸುರಿಯುತ್ತಿತ್ತು. ಇನ್ನು ನರಿಯ ಜೊತೆ ಹೆಣ್ಣು ಕಾಗೆ ಮಾತು ನಡೆಸುತ್ತಾ ಈ ರೀತಿ ಹೇಳುತ್ತದೆ, ಓ ನರಿಯಣ್ಣ, ನನಗೆ 3 ದಿನಗಳಿಂದ ಎಲ್ಲಿಯೂ ಆಹಾರ ಸಿಗದೆ ತುಂಬ ಹಸಿವಿನಿಂದ ಬಳಲುತ್ತಿದ್ದೇನೆ. ದಯವಿಟ್ಟು ದಯಮಾಡಿ ನನಗೂ ಒಂದು ಸ್ವಲ್ಪ ಮಾಂಸ ಕೊಡು. ಇದರಿಂದ ನನ್ನ ಹಸಿವನ್ನು ನೀಗಿಸು. ನಿನಗೆ ತುಂಬ ದೊಡ್ಡ ಪುಣ್ಯ ಸಿಗುತ್ತದೆ. ಇಲ್ಲವಾದರೆ ನಾವು ಹಸಿವಿನಿಂದ ನರಳಿ ಸಾಯುವ ಪರಿಸ್ಥಿತಿ ಎದುರಾಗಬಹುದು ಎಂದು ಕೇಳುತ್ತದೆ. ಹೆಣ್ಣು ಕಾಗೆಯ ಮಾತನ್ನ ಕೇಳಿದ ಕಳ್ಳನರಿ ಕಾಗೆಗಳನ್ನು ನೋಡುತ್ತದೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಲ್ಲವೇ ನರಿಯ ಬುದ್ಧಿ ಎಂತಹುದು ಎಂದು. ಇನ್ನು ಆ ನರಿ ಏನೆಂದು ಆಲೋಚಿಸುತ್ತದೆ ಎಂದರೆ, ಈ ಚಿಕ್ಕ ಮಾಂಸದ ತುಂಡಿನಿಂದ ನನ್ನ ಹೊಟ್ಟೆ ತುಂಬುವುದಿಲ್ಲ. ಈ ಕಾಗೆಗಳು ತಾನಾಗಿ ನನ್ನನ್ನು ಸಹಾಯ ಕೇಳುತ್ತಿವೆ. ಅವುಗಳನ್ನು ನನ್ನ ಬಳಿ ಕರೆಸಿಕೊಳ್ಳುವುದಕ್ಕೆ ಇದು ಒಂದು ಒಳ್ಳೆಯ ಅವಕಾಶ. ಅವು ನನ್ನ ಬಳಿ ಬಂದು ಈ ಮಾಂಸದ ತುಂಡನ್ನು ತಿನ್ನುವಷ್ಟರಲ್ಲಿ ನಾನು ಅವುಗಳನ್ನು ಕೊಂದು ಹೊಟ್ಟೆ ತುಂಬ ತಿನ್ನಬಹುದೆಂದು ಆಲೋಚಿಸುತ್ತದೆ. ನಂತರ ಆ ನರಿ ಕಾಗೆಗಳೊಂದಿಗೆ ಪ್ರೀತಿಯಿಂದ ಮಾತನಾಡುತ್ತಾ, ಓ ಕಾಗೆ ತಂಗಿ, ನೀನೇನು ಚಿಂತಿಸಬೇಡ. ದಯಮಾಡಿ ಕೆಳಗಡೆ ಇಳಿದು ಬಂದು ನನ್ನ ಬಳಿ ಕುಳಿತುಕೋ. ನಾನು ನಿನಗೆ ಪ್ರೀತಿಯಿಂದ ಮಾಂಸ ತಿನ್ನಿಸುತ್ತೇನೆ ಎಂದು ನಾಟಕೀಯವಾಗಿ ಮಾತಾಡುತ್ತಿತ್ತು. ಅದರ ಮಾತನ್ನು ನಂಬಿದ ಹೆಣ್ಣು ಕಾಗೆ ಸಂತೋಷದಿಂದ ಕೆಳಗೆ ಇಳಿಯಲು ಪ್ರಯತ್ನ ಮಾಡುತ್ತಿತ್ತು. ಆಗ ಇದನ್ನೆಲ್ಲ ಗಮನಿಸುತ್ತಿದ್ದಂತಹ ಗಂಡು ಕಾಗೆ ಹೆಣ್ಣು ಕಾಗೆಯನ್ನು ಕೆಳಗೆ ಹೋಗದ ಹಾಗೆ ತಡೆಯುತ್ತದೆ. ಹೇ ಹುಚ್ಚಿ, ಆ ನರಿ ನಮ್ಮ ಪಕ್ಷಿ ಜಾತಿಗೆ ಶತ್ರು ಎಂಬ ವಿಷಯ ನಿನಗೆ ಗೊತ್ತಿಲ್ಲವೇ? ಆ ನರಿಯ ಮೋಸದ ಮಾತುಗಳಿಗೆ ಮಾರು ಹೋಗಿ ನೀನು ಕೆಳಗಿಳಿದು ಹೋದರೆ ಅದು ನಿನಗೆ ಮಾಂಸದ ತುಂಡು ನೀಡುವುದಿಲ್ಲ, ಬದಲಿಗೆ ನಿನ್ನನ್ನು ಕೊಂದು ತಿಂದು ಹಾಕುತ್ತದೆ ಎಂದು ಹೇಳುತ್ತದೆ. ಆದರೆ ಹೆಣ್ಣು ಕಾಗೆ ಮಾತ್ರ ಹಸಿವಿನಿಂದ ಇದ್ದಿದ್ದರಿಂದ ಆ ಗಂಡು ಕಾಗೆಯ ಮಾತುಗಳನ್ನು ಕೇಳುವುದೇ ಇಲ್ಲ.
ಇಲ್ಲ ಇಲ್ಲ, ಎಷ್ಟು ಪ್ರೀತಿಯಿಂದ ಆ ನರಿ ಅಣ್ಣ ಹೇಳುತ್ತಿದ್ದಾನೆ. ನೀವು ಹೇಳಿದಂತಹ ದುರ್ಬುದ್ಧಿ ಅದರ ಬಳಿ ಇಲ್ಲ. ನನಗೆ ಮಾತು ನೀಡಿದ್ದಾನೆ, ನಾನು ಹೋಗುವುದೇ ಸರಿ. ನೀವು ಬನ್ನಿ, ನಿಮಗೂ ಸಹ ನರಿ ಅಣ್ಣ ಆಹಾರ ಕೊಡುತ್ತಾನೆ ಎಂದು ಗಂಡು ಕಾಗೆಯನ್ನು ಕೂಡ ಕರೆಯುತ್ತದೆ ಹೆಣ್ಣು ಕಾಗೆ. ಗಂಡು ಕಾಗೆ ಎಲ್ಲ ರೀತಿಯಲ್ಲಿ ತಿಳಿ ಹೇಳಿದರೂ ಕೂಡ ಕೇಳದೆ, ನಿಮಗೆ ನರಿಯ ಬಳಿ ಬರಲು ತುಂಬ ಭಯ, ಅದಕ್ಕಾಗಿ ನನ್ನನ್ನು ಕೂಡ ಹೋಗಲು ಬಿಡದೆ ತಡೆಯುತ್ತಿದ್ದೀರಾ ಎಂದು ಹೇಳುತ್ತದೆ ಹೆಣ್ಣು ಕಾಗೆ. ಆಗ ಗಂಡು ಕಾಗೆ, ಸರಿ, ನೀನು ಹೋಗಲೇಬೇಕು ಎಂದು ನಿರ್ಧರಿಸಿಕೊಂಡಿದ್ದೀಯ. ಆದರೆ ಅದಕ್ಕೂ ಮೊದಲು ನಾನೊಂದು ಚಿಕ್ಕ ಕಥೆಯನ್ನು ಹೇಳುತ್ತೇನೆ. ನೀನು ಅದನ್ನು ಪೂರ್ತಿಯಾಗಿ ಕೇಳು, ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದರ ನೀತಿ ಏನೆಂದು ತಿಳಿದುಕೋ. ಅದಾದ ಮೇಲೂ ಕೂಡ ನೀನು ಹೋಗಲೇಬೇಕೆನಿಸಿದರೆ ನೀನು ಹೋಗಬಹುದು ಎಂದು ಗಂಡು ಕಾಗೆ ಹೆಣ್ಣು ಕಾಗೆಗೆ ಹೇಳುತ್ತದೆ. ಅದೇ ರೀತಿಯಾಗಿ ಹೆಣ್ಣು ಕಾಗೆ ಕತೆ ಹೇಳಲು ಒಪ್ಪಿಕೊಳ್ಳುತ್ತದೆ. ಗಂಡು ಕಾಗೆ ಕತೆ ಹೇಳಲು ಶುರು ಮಾಡುತ್ತದೆ. ಹೇ ಮುದ್ದು ಹೆಂಡತಿ, ಸ್ವಲ್ಪ ದಿನಗಳ ಹಿಂದೆ ಇದೇ ಕಾಡಿನಲ್ಲಿ ಒಂದು ಆಲದ ಮರವಿತ್ತು. ಆ ಮರದ ಕೊಂಬೆಯಲ್ಲಿ ಒಂದು ಜೋಡಿ ಗಿಣಿಗಳು ವಾಸಿಸುತ್ತಿದ್ದವು ಮತ್ತು ಅದೇ ಆಲದ ಮರದ ಮತ್ತೊಂದು ಕೊಂಬೆಯಲ್ಲಿ ಒಂದು ಹಾವು ವಾಸಿಸುತ್ತಿತ್ತು. ಆ ಹಾವು ಗಿಳಿಯ ಗೂಡಿನಲ್ಲಿದ್ದ ಮೊಟ್ಟೆಗಳೆಲ್ಲವನ್ನ ತಿಂದು ಹಾಕುತ್ತಿತ್ತು. ಅದು ಹೇಗೆಂದರೆ, ಗಿಳಿಗಳು ಆಹಾರಕ್ಕೆ ಎಂದು ಹೊರಗೆ ಹೋದಾಗ ಆ ಸಮಯದಲ್ಲಿ ಈ ಹಾವು ಹೋಗಿ ಆ ಗಿಣಿಯ ಮೊಟ್ಟೆಗಳನ್ನು ಹಾಗೆಯೇ ಕೆಲವೊಂದು ಬಾರಿ ಮರಿಗಳನ್ನು ಕೂಡ ತಿಂದು ಹಾಕುತ್ತಿತ್ತು. ಇನ್ನು ಇದರಿಂದ ತಾಯಿ ಹೃದಯದ ಆ ಹೆಣ್ಣು ಗಿಳಿಗೆ ಬಹಳ ನೋವಾಗುತ್ತಿತ್ತು. ಒಂದೊಂದು ಬಾರಿ ದಿನ ಪೂರ್ತಿಯಾಗಿ ಅಳುತ್ತಲೇ ಕುಳಿತಿರುತ್ತಿತ್ತು. ಹೆಣ್ಣು ಗಿಳಿಯ ಜೊತೆ ಗಂಡು ಗಿಳಿಯು ಕೂಡ ಜೊತೆಯಲ್ಲಿ ರೋಧಿಸುತ್ತಿತ್ತು. ಅದೇ ಸಮಯದಲ್ಲಿ ಒಂದು ದಿನ ಅದೇ ಮರದ ರೆಂಬೆಯ ಮೇಲೆ ಒಂದು ಕಾಗೆ ಬಂದು ಕುಳಿತುಕೊಳ್ಳುತ್ತದೆ. ಈ ಗಿಳಿಗಳ ಬಾಧೆಯನ್ನ ನೋಡಿದ ಕಾಗೆ, ಏನಾಯಿತು, ಏಕೆ ಹೀಗೆ ದುಃಖಿಸುತ್ತಿದ್ದೀರಿ ಎಂದು ಕೇಳುತ್ತದೆ. ಆಗ ಗಿಳಿಗಳು ನಡೆದ ವಿಷಯವನ್ನೆಲ್ಲ ಆ ಕಾಗೆಯ ಬಳಿ ಹೇಳುತ್ತವೆ. ಇದೇ ಮರದಲ್ಲಿರುವ ಹಾವು ನಾವು ಹೊರಗೆ ಹೋದಾಗ ನಮ್ಮ ಮರಿ ಮತ್ತು ಮೊಟ್ಟೆಗಳನ್ನು ತಿಂದು ಹಾಕುತ್ತಿದೆ. ಆದರೆ ನಾವು ಏನು ಮಾಡಬಲ್ಲೆವು? ಕನಿಷ್ಠ ಪಕ್ಷ ಪ್ರತೀಕಾರ ತೀರಿಸಿಕೊಳ್ಳಲಾಗುವುದಿಲ್ಲ ನಮ್ಮಿಂದ. ನಾವು ಆ ಭಯಂಕರ ವಿಷಪೂರಿತ ಹಾವಿನೊಂದಿಗೆ ಹೋರಾಡಲು ಸಾಧ್ಯವೇ ಎಂದು ತಮಗಾದ ಅನ್ಯಾಯವನ್ನು ಕಾಗೆಗೆ ಹೇಳುತ್ತಾ ತುಂಬಾ ಬಾಧೆಪಟ್ಟವು ಆ ಜೋಡಿ ಗಿಳಿಗಳು. ಇನ್ನು ಗಿಣಿಗಳ ಈ ಕಥೆಯನ್ನು ಕೇಳಿದ ಕಾಗೆಗೆ ಒಂದು ಉಪಾಯ ಹೊಳೆಯಿತು. ನಿಮ್ಮ ಸಮಸ್ಯೆಗೆ ಪರಿಹಾರ ನನ್ನ ಬಳಿ ಇದೆ, ಆದ್ದರಿಂದ ನನ್ನ ಜೊತೆ ಬನ್ನಿ, ನೀವು ಭಯ ಬೀಳದೆ ನನ್ನ ಜೊತೆ ಬನ್ನಿ. ಇಲ್ಲೇ ಹತ್ತಿರದಲ್ಲಿ ಒಂದು ಕೆರೆಯಲ್ಲಿ ನಾವು ಮೀನುಗಳನ್ನು ಹಿಡಿದು ತರೋಣ ಎಂದು ಹೇಳಿತು. ಈ ಕಾಗೆಯ ಮಾತುಗಳನ್ನು ಕೇಳಿದ ಗಿಳಿಗಳಿಗೆ ಏನೂ ಅರ್ಥವಾಗದೆ ಅಯೋಮಯವಾಗಿ ಕಾಗೆಯನ್ನು ನೋಡುತ್ತಾ ನಮಗೆ ಏನೂ ಅರ್ಥವಾಗುತ್ತಿಲ್ಲ ಎಂದು ಕೇಳುತ್ತವೆ. ಆಗ ಕಾಗೆ ವಿಷಯ ಹೇಳಲು ಶುರು ಮಾಡುತ್ತದೆ. ನೋಡಿ ಗಿಳಿಗಳೇ, ಯಾವಾಗ ನಮ್ಮ ಶತ್ರುಗಳು ನಮಗಿಂತಲೂ ಶಕ್ತಿವಂತರಾಗಿದ್ದು ನಾವು ಎದುರಿಸಲು ಸಾಧ್ಯವಾಗದಿದ್ದಾಗ, ಅಂದರೆ ನಮ್ಮ ಶತ್ರು ನಮಗಿಂತಲೂ ಬಲಿಷ್ಠನಾಗಿದ್ದಾಗ, ದೈಹಿಕವಾಗಿ ಆತನನ್ನು ನಾವು ಎದುರಿಸಲು ಸಾಧ್ಯವಾಗದಿದ್ದಾಗ ನಾವು ನಮ್ಮ ಶಕ್ತಿ ಬಲವನ್ನು ಬಿಟ್ಟು ಬುದ್ಧಿಬಲ ಅಂದರೆ ಯುಕ್ತಿಯನ್ನು ಉಪಯೋಗಿಸಬೇಕು. ಅಂದರೆ ನಮ್ಮ ಬುದ್ಧಿವಂತಿಕೆಯಿಂದ ಆತನನ್ನ ಸೋಲಿಸಬೇಕು ಎಂದು ಹೇಳುತ್ತದೆ. ಗಿಳಿ ಇನ್ನು ಕಾಗೆಯ ಮಾತುಗಳನ್ನು ಕೇಳಿ, ಹೌದಾ, ಅದು ಹೇಗೆ ಸಾಧ್ಯ?
ಎಂದು ಕೇಳುತ್ತವೆ. ಆಗ ಕಾಗೆ ವಿವರವಾಗಿ ಎಲ್ಲವನ್ನ ಹೇಳುತ್ತದೆ. ನಾವು ಕೆರೆಯಿಂದ ಮೀನುಗಳನ್ನು ಹಿಡಿದು ತರೋಣ. ಇಲ್ಲೇ ಸ್ವಲ್ಪ ದೂರದಲ್ಲಿ ಒಂದು ಮುಂಗುಸಿ ವಾಸಿಸುತ್ತಿದೆ. ನಾವು ಆ ಮೀನುಗಳನ್ನು ಮುಂಗುಸಿಯ ಬಿಲದಿಂದ ಈ ಹಾವಿನ ಗೂಡಿನವರೆಗೂ ಒಂದೊಂದನ್ನು ಇಡುತ್ತಾ ಬರೋಣ. ಆಗ ಮುಂಗುಸಿ ಮೀನುಗಳನ್ನು ತಿನ್ನುತ್ತಾ ಇಲ್ಲಿಯವರೆಗೂ ಬರುತ್ತದೆ. ಇಲ್ಲಿಗೆ ಬಂದ ನಂತರ ಹಾವನ್ನು ನೋಡಿ ಅದು ಕೊಲ್ಲುತ್ತದೆ. ಇನ್ನು ಇದರಿಂದ ನಿಮ್ಮ ಶತ್ರು ನಾಶವಾಗುತ್ತಾನೆ ಎಂದು ಹೇಳುತ್ತದೆ. ಕಾಗೆಯ ಮಾತುಗಳನ್ನು ಪೂರ್ತಿಯಾಗಿ ನಂಬಿದ ಗಿಳಿಗಳು ತಕ್ಷಣವೇ ಕಾಗೆಯ ಜೊತೆ ಕೆರೆಗೆ ಹೋಗಿ ಮೀನುಗಳನ್ನು ಹಿಡಿದು ತಂದು ಅದೇ ಪ್ರಕಾರವಾಗಿ ಸಾಲಾಗಿ ಮುಂಗುಸಿಯ ಸ್ಥಳದಿಂದ ಹಾವಿನ ಸ್ಥಳದವರೆಗೂ ಜೋಡಿಸುತ್ತಾ ಇಡುತ್ತವೆ. ನಂತರ ಕಾಗೆಯ ಜೊತೆ ಮರದ ಕೊಂಬೆಯ ಮೇಲೆ ಕುಳಿತು ನೋಡುತ್ತಿರುತ್ತವೆ. ಸ್ವಲ್ಪ ಸಮಯದಲ್ಲಿಯೇ ಮುಂಗುಸಿ ತನ್ನ ಬಿಲದಿಂದ ಹೊರಗೆ ಬರುತ್ತದೆ. ಹೊರಗೆ ಬಂದ ಮುಂಗುಸಿ ಒಂದು ಮೀನನ್ನು ನೋಡುತ್ತದೆ. ಆ ದೇವರಿಗೆ ನಮಸ್ಕರಿಸುತ್ತಾ ನನಗೆ ಭರ್ಜರಿ ಊಟ ಸಿಕ್ಕಿತು ಎಂದು ಆ ಮೀನನ್ನು ತಿನ್ನುತ್ತದೆ. ಹಾಗೆಯೇ ಮುಂದಕ್ಕೆ ಹೋದಾಗ ಮತ್ತೆ ಮತ್ತೆ ಮೀನುಗಳು ಕಾಣಿಸುತ್ತಿರುತ್ತವೆ. ಸಾಲಾಗಿ ಅವನ್ನೆಲ್ಲ ತಿನ್ನುತ್ತಾ ಸಾಗುತ್ತಾ ಕೊನೆಗೆ ಹಾವಿರುವ ಸ್ಥಳಕ್ಕೆ ಸೇರಿಕೊಳ್ಳುತ್ತದೆ. ಇನ್ನು ಗಿಳಿಗಳು ಇಟ್ಟಿರುವ ಹಾಗೆಯೇ ಮತ್ತೊಂದು ಮೀನು ಆ ಹಾವು ವಾಸಿಸುತ್ತಿರುವ ಬಾಗಿಲ ಬಳಿ ಇರುತ್ತದೆ. ಅದನ್ನು ಕೂಡ ತಿಂದ ನಂತರ ಮುಂಗುಸಿ ಯೋಚನೆ ಮಾಡುತ್ತದೆ. ಅಷ್ಟಕ್ಕೂ ಇಷ್ಟೊಂದು ಮೀನುಗಳನ್ನು ಸಾಲಾಗಿ ಯಾರಿಟ್ಟಿರಬಹುದು? ಯಾರೋ ಬೇಕು ಅಂತಲೇ ಹೀಗೆ ಮಾಡಿದ್ದಾರೆ. ನನ್ನನ್ನು ಯಾರಾದರೂ ಮೋಸ ಮಾಡುತ್ತಿರಬಹುದು. ನನ್ನ ಪ್ರಾಣಕ್ಕೆ ಏನಾದರೂ ತೊಂದರೆ ಇರಬಹುದು ಎಂಬಂತಹ ನೂರಾರು ಆಲೋಚನೆಗಳು ಮುಂಗುಸಿಯ ಮನಸ್ಸಿನಲ್ಲಿ ಸುಳಿದಾಡುತ್ತಿದ್ದವು. ಆದರೂ ಸರಿ ಎಂದು ಅಲ್ಲೇ ಬಾಗಿಲ ಬಳಿ ಕಾದು ಕುಳಿತಿತ್ತು ಮುಂಗುಸಿ. ಒಂದು ವೇಳೆ ಯಾರಾದರೂ ಈ ತೊರೆಯಲ್ಲಿ ವಾಸಿಸುತ್ತಿರಬಹುದು. ಸ್ವಲ್ಪ ಸಮಯದ ನಂತರ ಅವರು ಹೊರಗೆ ಬರಲೇಬೇಕು ಎಂದು ಕಾದು ಕುಳಿತಿತ್ತು. ನಂತರ ಸ್ವಲ್ಪ ಸಮಯದಲ್ಲಿಯೇ ಆ ಮರದ ತೊರೆಯಿಂದ ಹಾವು ಹೊರಗೆ ಬರುತ್ತದೆ. ಹಾವನ್ನು ನೋಡಿದ ಮುಂಗುಸಿ ಇದನ್ನೆಲ್ಲ ಈ ಹಾವೇ ಮಾಡಿರಬಹುದು ಎಂದು ಮನಸ್ಸಲ್ಲಿ ಅಂದುಕೊಳ್ಳುತ್ತದೆ. ಸ್ನೇಹಿತರೆ, ಹಾವು ಮತ್ತು ಮುಂಗುಸಿಯ ವೈರತ್ವ ಎಂಥದ್ದು ಎಂದು ನಮಗೆ ತಿಳಿದಿರುವುದೇ. ಹೊರಗೆ ಬಂದ ಹಾವಿನೊಂದಿಗೆ ಮುಂಗುಸಿ ಯುದ್ಧ ಮಾಡುತ್ತದೆ. ಭೀಕರವಾದ ಹಾವು ಮತ್ತು ಮುಂಗುಸಿಯ ಹೋರಾಟದಲ್ಲಿ ಹಾವು ಸತ್ತು ಹೋಗುತ್ತದೆ, ಮುಂಗುಸಿ ಗೆಲ್ಲುತ್ತದೆ. ಇನ್ನು ಇಡೀ ಘಟನೆಯನ್ನು ಮರದ ಮೇಲೆ ಕುಳಿತು ಗಮನಿಸುತ್ತಿದ್ದ ಗಿಳಿಗಳು ಬಹಳ ಸಂಭ್ರಮಿಸುತ್ತವೆ. ಅಷ್ಟೇ ಅಲ್ಲದೆ ತುಂಬ ಆನಂದದಿಂದ ಮುಂಗುಸಿಯ ಬಳಿ, ಮುಂಗುಸಿ ಅಣ್ಣ, ನಿಜವಾಗಿಯೂ ನಿನಗೆ ಮನಪೂರ್ವಕವಾಗಿ ಕೃತಜ್ಞತೆಗಳನ್ನು ತಿಳಿಸುತ್ತೇವೆ. ಏಕೆಂದರೆ ಈ ವಿಷಪೂರಿತ ಹಾವಿನಿಂದ ನಾವು ಬಹಳ ನೊಂದಿದ್ದೆವು. ಈ ಹಾವು ನಮ್ಮ ಮೊಟ್ಟೆ ಮತ್ತು ಮರಿಗಳನ್ನು ತಿಂದು ಹಾಕಿತ್ತು. ಈ ದಿನ ನೀವು ನಮ್ಮ ಶತ್ರುವನ್ನು ಕೊಂದು ನಮಗೆ ಸಂತೋಷವನ್ನು ಕಲ್ಪಿಸಿದ್ದೀರಿ. ಆದ್ದರಿಂದ ಮತ್ತೆ ಮತ್ತೆ ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ ಎಂದು ಆ ಗಿಳಿಗಳು ಮುಂಗುಸಿಗೆ ಹೇಳುತ್ತವೆ. ಆಗ ಮುಂಗುಸಿಗೆ ಅಸಲಿ ವಿಷಯ ಅರ್ಥವಾಗುತ್ತದೆ. ಓಹೋ, ಹಾಗಾದರೆ ಈ ಮೀನುಗಳ ಬಲೆ ಬೀಸಿದ್ದು ನೀವೇನಾ ಎಂದು ಕೇಳುತ್ತದೆ. ಆಗ ಗಿಣಿಗಳು ನಡೆದಂತಹ ಪೂರ್ತಿ ವಿಷಯವನ್ನು ಮುಂಗುಸಿಗೆ ಹೇಳುತ್ತವೆ ಮತ್ತು ಮುಂಗುಸಿಗೆ ಧನ್ಯವಾದಗಳನ್ನು ತಿಳಿಸುತ್ತವೆ. ಆಗ ಮುಂಗುಸಿ, ಓ ಗಿಳಿಗಳೇ, ಇದೇನಿದು, ಮರದ ಮೇಲೆ ಕುಳಿತುಕೊಂಡು ನನಗೆ ಧನ್ಯವಾದಗಳನ್ನು ಹೇಳುತ್ತಿದ್ದೀರಾ? ನೀವು ಕೆಳಗಡೆ ಬಂದು ಧನ್ಯವಾದ ಹೇಳುವುದಿಲ್ಲವೇ ಎಂದು ಕೇಳುತ್ತದೆ. ತಮ್ಮ ಶತ್ರುವನ್ನು ಆ ಮುಂಗುಸಿ ಕೊಂದಿದೆ ಎಂಬ ಆನಂದದಲ್ಲಿ ಮುಳುಗಿ ಹೋದ ಹೆಣ್ಣು ಗಿಳಿಯು ಮುಂಗುಸಿ ತನ್ನನ್ನು ಏನು ಮಾಡುತ್ತದೋ ಎಂದು ಕೂಡ ಆಲೋಚಿಸದೆ ತಕ್ಷಣವೇ ಮುಂಗುಸಿ ಬಳಿ ಓಡಿ ಹೋಗಿ ಎರಡು ಗಿಣಿಗಳು ಧನ್ಯವಾದಗಳನ್ನು ತಿಳಿಸುತ್ತವೆ. ಹೆಣ್ಣು ಗಿಳಿ ತನ್ನ ಬಳಿ ಬರುತ್ತಿದ್ದಂತೆಯೇ ಮುಂಗುಸಿ ತಡ ಮಾಡದೆ ಆ ಗಿಣಿಯನ್ನ ಕೊಂದು ತಿಂದು ಬಿಡುತ್ತದೆ. ಇದನ್ನೆಲ್ಲ ಗಮನಿಸುತ್ತಿದ್ದ ಗಂಡು ಗಿಳಿ, ಅಯ್ಯೋ, ಒಬ್ಬ ಶತ್ರು ಸತ್ತು ಹೋದ ಎಂದು ಸಂಭ್ರಮಿಸುತ್ತಿದ್ದಂತೆಯೇ ಮತ್ತೊಬ್ಬ ಶತ್ರು ನಮ್ಮ ಮೇಲೆ ವಿಜಯ ಸಾಧಿಸಿದ್ದಾನೆ, ಎಂತಹ ಘೋರ ನಡೆದು ಹೋಯಿತೆಂದು ತುಂಬ ಅಳುತ್ತದೆ. ಆ ಗಂಡು ಗಿಳಿ ತನ್ನ ಸಂಗಾತಿಯನ್ನ ಕಳೆದುಕೊಂಡು ಬಾಧೆ ಪಡುತ್ತದೆ. ನೋಡಿದಿರಲ್ಲವೇ ಗೆಳೆಯರೇ, ಏನು ನಡೆಯಿತೆಂದು? ಈ ಗಿಳಿಗಳ ಕಥೆಯನ್ನ ಕೇಳಿ ಯಾವುದೇ ಶತ್ರುಗಳ ಮಾಯಾ ಮಾತುಗಳನ್ನು ನಂಬಬಾರದು. ಆ ಶತ್ರುಗಳ ಮಾತುಗಳನ್ನು ನಂಬಿದ್ದರಿಂದಲೇ ಅಲ್ಲವೇ ಆ ಹೆಣ್ಣು ಗಿಳಿ ಸತ್ತು ಹೋಗುತ್ತದೆ. ಅಂದರೆ ಆ ಗಿಳಿ ಹಾವು ಮಾತ್ರ ನಮ್ಮ ಶತ್ರು ಅಂದುಕೊಂಡಿತ್ತು. ಆದರೆ ಮುಂಗುಸಿ ಕೂಡ ನಮಗೆ ಶತ್ರು ಎಂಬ ವಿಷಯವನ್ನ ಮರೆತು ಹೋಗಿ ಮುಂಗುಸಿಯ ಮಾಯಾ ಮಾತುಗಳಿಗೆ ಮಾರು ಹೋಗಿ ಅದರ ಬಳಿ ಹೋಗಿತ್ತು. ಕೊನೆಗೆ ತನ್ನ ಪ್ರಾಣವನ್ನ ಕಳೆದುಕೊಂಡಿತು. ಆದ್ದರಿಂದ ಯಾವ ಸಂದರ್ಭದಲ್ಲಿಯೇ ಆಗಲಿ ಶತ್ರುವನ್ನು ನಂಬಿ ಸಹಾಯ ಕೇಳಿದರೆ ಕೊನೆಗೆ ಉಳಿಯುವುದು ನಷ್ಟವೇ ಹೊರತು ಮತ್ತೊಂದು ಇಲ್ಲ. ಆದ್ದರಿಂದ ತನ್ನ ಪ್ರೀತಿಯ ಕಾಗೆ ಹೆಂಡತಿಗೆ, ನೀನು ಈ ಗುಳ್ಳೆ ನರಿಯ ಮಾಯಾ ಮಾತುಗಳನ್ನು ಕೇಳಿ ಅದರ ಬಳಿ ಹೋಗಬೇಡ. ಅದನ್ನು ಬಿಟ್ಟು ನೀನು ಏನಾದರೂ ಅಲ್ಲಿಗೆ ಹೋದರೆ ಅದು ನಿನ್ನನ್ನು ತಿಂದು ಹಾಕುತ್ತದೆ ಎಂದು ಗಂಡು ಕಾಗೆ ಹೆಣ್ಣು ಕಾಗೆಗೆ ಕಥೆಯ ರೂಪದಲ್ಲಿ ಹೇಳಿತು. ಹಾಗೆಯೇ ಜೀವನದಲ್ಲಿ ಅಪ್ಪಿತಪ್ಪಿಯೂ ಕೂಡ ಈ ನಾಲ್ಕು ವ್ಯಕ್ತಿಗಳ ಬಳಿ ಹೋಗಿ ಅಸಲಿಗೆ ಸಹಾಯ ಕೇಳಬಾರದು. ಅಂತಹ ನಾಲ್ಕು ವ್ಯಕ್ತಿಗಳನ್ನು ಎಂದಿಗೂ ನಂಬಬಾರದು ಎಂದು ಹೇಳುತ್ತದೆ. ಇನ್ನು ಹೆಣ್ಣು ಕಾಗೆಗೆ ತನ್ನ ಗಂಡನಾದ ಗಂಡು ಕಾಗೆ ಹೇಳುವ ಕತೆ ಮೇಲೆ ಮತ್ತಷ್ಟು ಆಸಕ್ತಿ ಹೆಚ್ಚಾಯಿತು. ತಕ್ಷಣ ಹೆಣ್ಣು ಕಾಗೆ, ನೀವು ಹೇಳಿದ್ದನ್ನು ನಾನು ಶ್ರದ್ಧೆಯಿಂದ ಕೇಳಿದ್ದೇನೆ. ಇಷ್ಟಕ್ಕೂ ಆ ನಾಲ್ಕು ಜನ ವ್ಯಕ್ತಿಗಳು ಯಾರು? ನಾವು ಏಕೆ ಅವರಲ್ಲಿ ಸಹಾಯ ಕೇಳಬಾರದು? ನನಗೆ ಆಸಕ್ತಿ ತಡೆಯಲಾಗುತ್ತಿಲ್ಲ, ನೀವು ಬೇಗನೆ ಹೇಳಿ ಎಂದು ಕೇಳುತ್ತದೆ ಹೆಣ್ಣು ಕಾಗೆ. ಆಗ ಗಂಡು ಕಾಗೆ ಹೇಳಲು ಶುರು ಮಾಡುತ್ತದೆ. ಮೊದಲನೆಯವರು ಯಾರು ಎಂದರೆ ನಿನ್ನನ್ನು ಶತ್ರುವಾಗಿ ಭಾವಿಸುವವರು. ಏಕೆಂದರೆ ನೀನು ನಿನ್ನ ಸಹಾಯಕ್ಕೋಸ್ಕರ ನಿನ್ನ ಶತ್ರುವನ್ನು ಬೇಡಿಕೊಂಡರೆ ಅವರು ನಿನಗೆ ಸಹಾಯ ಮಾಡುವುದನ್ನು ಪಕ್ಕದಲ್ಲಿರಿಸಿ ಇದೇ ಒಂದು ಒಳ್ಳೆಯ ಅವಕಾಶವೆಂದುಕೊಂಡು ನಿನ್ನ ಮೇಲೆ ದಾಳಿ ಮಾಡುತ್ತಾರೆ. ಅದರಿಂದ ನಿನಗೆ ಅಪಾರ ನಷ್ಟವಾಗುವ ಅವಕಾಶವಿರುತ್ತದೆ. ಕೆಲವೊಂದು ಬಾರಿ ನೀನು ಪ್ರಾಣ ಕಳೆದುಕೊಳ್ಳುವ ಅವಕಾಶ ಕೂಡ ಇರಬಹುದು. ಆದ್ದರಿಂದ ಯಾವುದೇ ಸಮಯ ಸಂದರ್ಭದಲ್ಲಿ ಆಗಲಿ ಶತ್ರುವನ್ನು ಮಾತ್ರ ಸಹಾಯ ಕೇಳಬಾರದು. ಇನ್ನು ಎರಡನೆಯವರು ಯಾರು ಎಂದರೆ ಅಹಂಕಾರಿಗಳು. ಅಂದರೆ ತುಂಬ ಗರ್ವದಿಂದ ಕೂಡಿರುವವರು. ಯಾರಾದರೂ ಸದಾಕಾಲ ಗರ್ವದಿಂದ ದುರಹಂಕಾರದಿಂದ ಮಾತನಾಡುತ್ತಿರುತ್ತಾರೋ ಅವರನ್ನು ಕೂಡ ಎಂದಿಗೂ ಸಹಾಯಕ್ಕಾಗಿ ಬೇಡಬಾರದು. ಅವರ ಬಳಿ ಹೋಗಿ ಸಹಾಯ ಕೇಳುವುದಕ್ಕಿಂತ ಸಾಯುವುದು ಮೇಲು. ಏಕೆಂದರೆ ಅವರು ನಿನಗೆ ಸಹಾಯ ಮಾಡುವುದನ್ನು ಬಿಟ್ಟು ಬರೀ ಅಹಂಕಾರದ ಮಾತುಗಳನ್ನಾಡಿ ಮಿತಿಮೀರಿದ ಗರ್ವದಿಂದ ಈ ಸಮಾಜದಲ್ಲಿ ನಿನ್ನನ್ನು ಅವಮಾನಿಸುತ್ತಾರೆ. ಇನ್ನು ಮೂರನೇ ವ್ಯಕ್ತಿ ಯಾರೆಂದರೆ ಮೋಸಗಾರ. ಏಕೆಂದರೆ ಮೋಸಗಾರರು ಯಾವಾಗಲೂ ಮೋಸಪೂರಿತ ಮಾತುಗಳನ್ನು ಆಡುತ್ತಿರುತ್ತಾರೆ. ಆ ಮಾತುಗಳು ನಮಗೆ ಸಿಹಿಯಾಗಿ ಮತ್ತು ನಂಬಿಕೆ ಮೂಡಿಸುವ ಹಾಗೆ ಇರುತ್ತವೆ. ಆದರೆ ಕೊನೆಗೆ ಅವರು ನಮಗೆ ಮೋಸ ಮಾತ್ರವೇ ಮಾಡುತ್ತಾರೆ, ಎಂತಹದ್ದೇ ಸಹಾಯ ಮಾಡುವುದಿಲ್ಲ. ಮೋಸದ ಬಲೆಗೆ ನಮ್ಮನ್ನು ಸಿಕ್ಕಿಸುತ್ತಾರೆ. ಅವರ ಅವಶ್ಯಕತೆಗಳಿಗಾಗಿ ನಮ್ಮನ್ನು ಪೂರ್ತಿಯಾಗಿ ಉಪಯೋಗಿಸಿಕೊಂಡು ಆನಂತರ ನಮ್ಮನ್ನು ಬಿಟ್ಟು ಬಿಡುತ್ತಾರೆ. ನಾವು ಮೋಸ ಹೋಗುತ್ತಿರುವ ವಿಷಯ ಕೊನೆಯವರೆಗೂ ನಮಗೆ ತಿಳಿಯುವುದೇ ಇಲ್ಲ. ಇನ್ನು ನಾಲ್ಕನೆಯ ವ್ಯಕ್ತಿ ಯಾರೆಂದರೆ ಮಾದಕ ದ್ರವ್ಯಗಳಿಗೆ ಗುಲಾಮರಾದವರು. ಯಾಕೆಂದರೆ ನೀವು ಎಂದಿಗೂ ಕೂಡ ಅತಿಯಾಗಿ ಮದ್ಯಪಾನ ಮಾಡುವವರ ಬಳಿ ಇಲ್ಲವೇ ಮಾದಕ ವ್ಯಸನಿಗಳ ಬಳಿ ಹೋಗಿ ಅಪ್ಪಿತಪ್ಪಿಯೂ ಸಹಾಯ ಕೇಳಬಾರದು. ಯಾಕೆಂದರೆ ಅವರ ಮೇಲೆ, ಅವರ ಗಮನದ ಮೇಲೆ, ಅವರ ಮಾತುಗಳ ಮೇಲೆ ಅವರಿಗೆ ಸರಿಯಾದ ಗಮನ ಇರುವುದಿಲ್ಲ.
ಗೊತ್ತು ಗುರಿಯಿಲ್ಲದ ಜೀವನ ಅವರದ್ದು. ಬಹಳಷ್ಟು ಕೆಟ್ಟ ಚಟಗಳಿಗೆ ಗುಲಾಮರಾದ ಅವರು ಯಾವ ಸಮಯದಲ್ಲಿ ಏನು ಮಾಡುತ್ತಾರೋ ಅವರಿಗೆ ಅರಿವಿರುವುದಿಲ್ಲ. ಅಂತಹವರ ಬಳಿ ಸಹಾಯ ಕೋರಿ ಹೋದರೆ ಮೋಸ ಹೋಗುವುದು ನೀವೇ. ಆದ್ದರಿಂದ ಕುಡುಕರ ಬಳಿ ಸಹಾಯ ಕೇಳಬಾರದು. ಸ್ನೇಹಿತರೆ, ಈ ಕಥೆಯಲ್ಲಿ ತಿಳಿಯುವುದೇನೆಂದರೆ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ಸತ್ತರೂ ಪರವಾಗಿಲ್ಲ, ಈ ನಾಲ್ಕು ವ್ಯಕ್ತಿಗಳ ಬಳಿ ಮಾತ್ರ ಸಹಾಯ ಕೇಳಬಾರದು ಎಂದು ಅರ್ಥವಾಗುತ್ತದೆ. ಈ ರೀತಿಯಾಗಿ ಗಂಡು ಕಾಗೆ ಹೇಳಿದ ಕತೆ ಕೇಳಿದ ನಂತರ ಹೆಣ್ಣು ಕಾಗೆಗೆ ಗಂಡ ಹೇಳಿದ ಆ ಕಥೆಯಲ್ಲಿದ್ದ ನೀತಿ ಏನೆಂದು ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ನಿಜವಾಗಿಯೂ ನನ್ನ ಗಂಡ ನನ್ನ ಒಳ್ಳೆಯದಕ್ಕೆ ಆ ಗುಳ್ಳೆ ನರಿಯ ಬಳಿ ಹೋಗಬಾರದೆಂದು ಹೇಳುತ್ತಿದ್ದಾರೆ ಎಂದು ಆ ಹೆಣ್ಣು ಕಾಗೆ ಅರ್ಥ ಮಾಡಿಕೊಳ್ಳುತ್ತದೆ. ಸ್ನೇಹಿತರೆ, ಮನೆಯಲ್ಲೂ ಕೂಡ ಕೆಲವೊಮ್ಮೆ ನಮಗೆ ದೊಡ್ಡವರು ಬುದ್ಧಿ ಮಾತನ್ನು ಹೇಳುತ್ತಾರೆ, ನಾವು ಅದನ್ನು ಕೇಳುವುದಿಲ್ಲ. ಈ ಕಥೆಯ ಮೂಲಕ ನಾವು ತಿಳಿದುಕೊಳ್ಳಬೇಕಾಗಿರುವುದೇನೆಂದರೆ ದೊಡ್ಡವರು ನಮ್ಮ ಒಳ್ಳೆಯದಕ್ಕೆ ಹೇಳುವಾಗ ಅವರ ಮಾತುಗಳನ್ನು ಕೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಕತೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.